ಹಲೋ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಇಷ್ಟು ದಿನ ವ್ಲಾಗ್ಸ್ ಮಾಡೋಕ್ಕಾಗಿಲ್ಲ, ಸಾರಿ. ಊರಿಗೆ ಬಂದಿರೋದ್ರಿಂದ ವ್ಲಾಗ್ಸ್ ಮಾಡೋಕ್ಕಾಗಿಲ್ಲ. ಇನ್ನು ಮುಂದೆ ಮಾಡೋಣ ಅಂದ್ಕೊಂಡಿದ್ದೀನಿ, ಆದಷ್ಟು ಮಾಡೋಕ್ಕೆ ಟ್ರೈ ಮಾಡ್ತೀನಿ. ನೋಡಿ, ಇದು ಕೋಲಾರದಲ್ಲಿರೋದು. ಇವಾಗ ಪೆಟ್ರೋಲ್ ಬಂಕ್ ಹತ್ರ ಬಂದ್ವಿ. ಬಂದುಬಿಟ್ಟು ಒಂದು ಸ್ವಲ್ಪ ಹೇರು ಮತ್ತು ಅದ್ರ ಬ್ಲೋ ಹೊಡಿಸ್ತೀವಲ್ಲ, ಆ ಥರ ಹೊಡಿಸ್ಬಿಟ್ಟು ಪೆಟ್ರೋಲ್ ಹಾಕ್ಸ್ಕೊಂಡು ಮತ್ತೆ ಹೋದ್ವಿ. ಅಂದರೆ ಇಲ್ಲಿ ಮಿಷಿನ್ ಆಫ್ ಮಾಡಿದರು ಗೊತ್ತಾಗಿಲ್ಲ, ಆದ್ದರಿಂದ ಮತ್ತೆ ಆನ್ ಮಾಡಿದರು, ಓಡಿಸ್ಕೊಂಡು ಹೋದ್ವಿ. ಕಂಟಿನ್ಯೂ ಆಗುತ್ತೆ ನೋಡಿ. ಚೆನ್ನಾಗಿರೋದೇನೋ ತೊಗೊಂಡ್ವಿ, ಇಷ್ಟ ಆಯಿತು. ಅಂದರೆ ಹಳ್ಳಿ ಸೈಡ್ ಇರೋದ್ರಿಂದ ಅವರು ವೈಟ್ ಇದ್ದಾರೆ, ಇಬ್ಬರು ವೈಟ್ ಇದ್ದಾರೆ, ನನ್ನ ಕಲರ್ ಇದ್ದಾರೆ ಅಂತ ಹೇಳ್ಬೋದು. ಅವರು ಟೋಟಲಾಗಿ ಚಿಕ್ಕಪ್ಪ ಚಿಕ್ಕಮ್ಮ ಆಗಬೇಕು. ನಾವು ಅಕ್ಕ ಅಣ್ಣ ಅಂತ ಕರಿತೀವಿ ಅವ್ರನ್ನಷ್ಟೇ. ಚಿಕ್ಕಪ್ಪ ಚಿಕ್ಕಪ್ಪನೇ, ಚಿಕ್ಕಪ್ಪ ಚಿಕ್ಕಮ್ಮನೇ. ನಾಳೆ ಕಂಟಿನ್ಯೂ ಆಗುತ್ತೆ. ಅಲ್ಲಿ ಜಾತ್ರೆಗೆ ಹೋಗ್ತೀವಲ್ಲ, ಅಲ್ಲಿ ಬ್ಲಾಗ್ಸ್ ಹಾಕ್ತೀನಿ, ವಿಡಿಯೋ ಮಾಡ್ತೀನಿ, ಅದು ಕಂಟಿನ್ಯೂ ಆಗುತ್ತೆ ನೋಡಿರಿ ನಿಮಗೇನಿಸ್ತು ಅಂತ. ಹಾಗೆ ನಾಡಿದ್ದು ಬರುತ್ತೆ ವ್ಲಾಗ್, ಯಾಕಂದರೆ ನಾಡಿದ್ದು ನಾವು ಹೋಗ್ತಾ ಇರೋದು, ಭಾನುವಾರ ಹೋಗ್ತಾ ಇರೋದು ಫಂಕ್ಷನ್ಗೆ. ಇದು ಅವ್ರಿಗೇನು ಬಟ್ಟೆ ತಗೊಂಡ ಅದು ನಾಳೆ ತೋರಿಸ್ತೀನಿ ನಿಮಗೆ, ಯಾವ ಥರ ತಗೊಂಡೆ, ಯಾವುದ್ರಲ್ಲಿ ಇಷ್ಟ ಆಯಿತು ನನಗೆ, ಇಷ್ಟ ಆಗಿದೆ ಅದು ಅಂತ ನಾಳೆ ತೋರಿಸ್ತೀನಿ. ನಿಮಗೇನು ಅನಿಸ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ. ಅದ್ರ ಕಾಸ್ಟೂ ಹೇಳ್ತೀನಿ, ನಿಮಗೇನು ಅನಿಸುತ್ತೆ ಅದು ಕಮೆಂಟ್ ಮಾಡಿ. ಅಷ್ಟಕ್ಕೆ ಇವಾಗ ಏನೋ ಒಂದು ತಗೊಂಡಿರ್ತೀವಿ ಅಂದರೆ, ಇವಾಗ 500 ರೂಪಾಯಿ ಕೊಟ್ಟು ಏನಾದರೂ ತೊಗೊಂಡ್ರೆ ಅದಕ್ಕೆ ಅದು ಸಮಾನ, ಅಷ್ಟು ಕೊಡಬಹುದಾ ಅಂತ ನೀವು ಕಮೆಂಟ್ ಮೂಲಕ ತಿಳಿಸಿ. ನನಗಷ್ಟೊಂದು ಸ್ಯಾರಿ ಪರ್ಚೇಸಿಂಗ್ ಆಗಲಿ ಚೌಕಾಸಿ ಮಾಡೋಕ್ಕಾಗಲಿ ಬರಲ್ಲ, ನಮ್ಮಿಬ್ರಿಗೂ ಬರಲ್ಲ, ನನಗೂ ಬರಲ್ಲ, ನಮ್ಮ ಮನೆಯವ್ರಿಗೂ ಬರಲ್ಲ. ಫಿಕ್ಸ್ ಇರುತ್ತಲ್ಲ, ಅಲ್ಲಿಗೆ ಹೋಗ್ತೀವಿ, ಇಷ್ಟು ಕೊಡೋದು ಇಷ್ಟು ತಗೊಬರೋದು ಅಷ್ಟೇ ಮಾಡೋದು. ಆದ್ದರಿಂದ ನಿಮಗೇನು ಅನಿಸ್ತು ಆ ವ್ಲಾಗಲ್ಲ ಅಂತ ತಿಳಿಸಿ. ಅಲ್ಲಿ ಯಾರೋ ಮಾತಾಡ್ಸ್ದಂಗಾಯಿತು, ಅದಕ್ಕೆ ಕಟ್ ಮಾಡಿದೆ. ಇನ್ನೊಂದು ಒಬ್ಬರು ಲೈವಲ್ಲಿ ಕಮೆಂಟ್ ಮಾಡಿದ್ರಿ, ಏನಾದರೂ ಟಾಪಿಕ್ ಇಟ್ಕೊಂಡು ಕಂಟೆಂಟ್ ಮಾಡಿ ಅಂತ. ಅಂದರೆ ಮೊದಲು ಮಾಡ್ತಾಯಿದ್ದೆ, ಇತ್ತೀಚೆಗೆ ಏನು ಕಂಟೆಂಟೇ ಇರಲ್ಲ, ವೀಡಿಯೋಸ್ಗೆ ಕಂಟೆಂಟ್ ಇರಲ್ಲ, ಏನು ಮಾಡೋದು ಅಂತಂದು ಸುಮ್ಮನೆ ಲೈವ್ ಬರ್ತಾಯಿದ್ದೆ. ಅಷ್ಟೇ ಹೇಳಿದ ಮೇಲೂ ನನ್ನ ಕಿವಿ ಮೇಲೆ ನನಗೂ ಇಷ್ಟ ಆ ಥರ ಕಂಟೆಂಟ್ ಮೇಲೆ ನಾನು ಲೈವ್ ಮಾಡಬೇಕು. ಸುಮ್ಮನೆ ಅವರು ಕ್ವಶನ್ ಮಾಡಿದ್ದಕ್ಕೆ ನಾನು ಆನ್ಸರ್ ಮಾಡೋದಲ್ಲ, ಏನಾದರೂ ಕಂಟೆಂಟ್ ಇದ್ದರೆ ಮಾಡಬೇಕು ಅನ್ನೋದು ನನಗೂ ಥಿಂಕಿತ್ತು. ಅವ್ರು ಹೇಳ್ದಾಗ ಇನ್ನೂ ಜಾಸ್ತಿ ಅನ್ನಿಸ್ತು. ನಾಳೆಯಿಂದ ಕಂಟೆಂಟ್ ಇಟ್ಕೊಂಡೆ ಲೈವ್ ಮಾಡ್ತೀನಿ. ಈ ವಿಡಿಯೋ ಹೆಂಗೆ ಅನ್ನಿಸ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ. ಇನ್ನೊಂದು ಕರಗದು ವಿಡಿಯೋ ಹಾಕ್ತೀನಿ, ಆ ವಿಡಿಯೋ ನೋಡ್ಕೊಂಡ್ಬಂದಿದ್ದೀರಾ ಅಂದ್ಕೊಂಡಿದ್ದೀನಿ. ಹೇಗಿತ್ತು ಇದು? ಕರಗ ಸ್ಟಾರ್ಟ್ ಆಗೋಷ್ಟರಲ್ಲಿ ನಾವು ಊರಿಗೆ ಹೋಗಿರ್ತೀವಿ. ಕರಗ ಮುಗಿದು ಒಂದು ವೀಕ್, ಒಂದು 5-6 ಡೇಸ್ ಆದಮೇಲೆ ನಾವು ಮತ್ತೆ ರಿಟರ್ನ್ ಬರ್ತೀವಿ ಇಲ್ಲಿಗೆ. ಎರಡು ಮೂರು ಸರಿ, ಎರಡು ಮೂರು ಸರಿ ಇಲ್ಲ, ಒಂದು 4 ಸರಿ ಇದೇ ಥರ ಕರಗಕ್ಕೆ ಮಿಸ್ ಆಗಿದ್ದೀವಿ. ಅದೇ ಅದರಿಂದ ನಾನು ಇವತ್ತೇ ಹೋಗ್ಬಿಟ್ಟು ದೇವಸ್ಥಾನಕ್ಕೆ ಕೈ ಮುಗಿದ್ಬಿಟ್ಟು ನಾವಿರಲ್ಲ ಅಂತಂದೇಳಿ ಪೂಜೆ ಮಾಡಿಸ್ಕೊಂಡು ವಾಪಸ್ ಬಂದರೆ ಹಾಗೆ ಧ್ವಜಾರೋಹಣ ಅಂತಂದು ಏನೋ ಮಾಡಿದರು. ನಾನು ಇದೇ ಫಸ್ಟ್ ಟೈಮ್ ಕೇಳಿದ್ದು ಧ್ವಜಾರೋಹಣ ಅಂದರೆ. ಹಂಗಂದ್ರೆ ಏನಂತ ನೀವು ಕಮೆಂಟ್ ಮೂಲಕ ತಿಳಿಸಿ. ಯಾವ ದೇವಸ್ಥಾನ ಅಂತ ಆಗಲೇ ನೋಡಿದ್ದೀರಾ, ಮತ್ತೇನು ಹೇಳೋದು ಬೇಕಾಗಿಲ್ಲ ಅಂದ್ಕೊಂಡಿದ್ದೀನಿ. ಇನ್ನು ಯಾರು ಹೊಸ್ದಾಗಿ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ಲೈಕನ್ ಕ್ಲಿಕ್ ಮಾಡಿ. ಈ ವಿಡಿಯೋ ಹಂಗೆ ಅನ್ನಿಸ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ. Bye bye, thank you for watching. ನಾಳೆ ಹೊಸ ವ್ಲಾಗ್, ಹಂಗೆ ನ್ಯೂ ವ್ಲಾಗ್, ಚೆನ್ನಾಗಿರೋ ವ್ಲಾಗ್ ಮುಖಾಂತರ ನಾವು ನೀವು ಭೇಟಿಯಾಗೋಣ. ಹಾಗೆ ಲೈವಲ್ಲಿ ಅಷ್ಟೇ ಒಳ್ಳೆ ಕಂಟೆಂಟ್ ಮೂಲಕ ಸಿಗೋಣ ಅಂತಂದು ಹೇಳ್ತಾ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಬಾಯ್. ಹೋದ ವ್ಲಾಗಲ್ಲಿ ಹೇಳಿದ್ನಲ್ಲ, ಸ್ಯಾರಿ ತಗೊತಿದ್ದೀನಿ, ಬಟ್ಟೆ ತಗೊತಿದ್ದೀನಿ, ಹಿಂಗೆ ಫಂಕ್ಷನ್ ಇದೆ ಅಂತಂದು, ಅವ್ರಿಗೆ ತೊಗೊಂಡಿರೋದು ಇದು ಬಟ್ಟೆ. ನಿಮಗೂ ತೋರಿಸೋಣ ಅಂತಂದು ಹೇಳ್ಬಿಟ್ಟು ಇವಾಗ ತೊಗೊಬಂದಿದ್ದೀನಿ ನೋಡಿ. ರಾಯನು ನಿಶಾಂತ್ ಅವರಿದ್ದ ವೀಡಿಯೋಸ್ ಮಾಡೋಕ್ಕೆ ಆಗಲ್ಲ, ಆ ಥರ ಮಾಡ್ತಾಯಿರ್ತಾರೆ. ಇದು ಫುಲ್ಲು ಬಿಡೋದೇ ಇಲ್ಲ. ನಾನೇನು ಮಾಡ್ತಾಯಿರ್ತೀನಿ, ಅವರು ಸೆಂಟ್ರಲ್ಲಿ ಸುಮ್ಮನೆ ಕೂರಿಸಿದ್ರು ಕೂತ್ಕೊಳ್ಳಲ್ಲ, ಮಕ್ಕಳಿದ್ರೇ ಹಾಗೆ. ಅದರಿಂದ ಅವರಿದ್ದಾಗ ನಾನು ವೀಡಿಯೋನೇ ಮಾಡೋಕ್ಕೋಗಲ್ಲ. ನೋಡಿ, ಇದು ಶರ್ಟು, ಇದು ಪಿಂಕ್ ಕಲರ್ ಇದೆ, ನಿಮಗೆ ಕರೆಕ್ಟಾಗಿ ಗೊತ್ತಾಗ್ತಿದೆಯೋ ಗೊತ್ತಿಲ್ಲ. ಪಿಂಕ್ ಕಲರ್ ಇದೆ, ತುಂಬ ಚೆನ್ನಾಗಿದೆ ಶರ್ಟ್ ಮಾತ್ರ, ಕ್ಯೂಟಾಗಿ ಸ್ಮೂತಾಗಿದೆ, ಚೆನ್ನಾಗಿದೆ. ಇದು ಪ್ಯಾಂಟ್ ಪೀಸು, ಎರಡು ಬಾಕ್ಸಲ್ಲಿ ಬಂದಿದ್ದಾವೆ, ಪ್ಯಾಂಟ್ ಪೀಸು ಮತ್ತು ಶರ್ಟ್ ಪೀಸು. ಇದು ರಾಯಲ್ ಲುಕ್ ಅಂತೆ, ಈ ಥರ ಬಂದಿದ್ದಾವೆ. ಇದ್ರ ಕಾಸ್ಟು 1,500ನೇ ಏನೋ ಇದೆ. ಚೆನ್ನಾಗಿದೆ ಎರಡೂ. ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ. ಇದು ಕೋಲಾರದಲ್ಲೇ ತಗೊಂಡಿರೋದು. ಮತ್ತು ಇದ್ರ ಜೊತೆಗೆ ಸ್ಯಾರಿ ಒಂದು ಇವಾಗ ಸ್ಯಾರಿ ನೋಡೋಣ ಬನ್ನಿ. ಸ್ಯಾರಿನೂ ತುಂಬ ಎಕ್ಸಲೆಂಟ್ ಆಗಿದೆ, ಚೆನ್ನಾಗಿದೆ, ಸ್ಮೂತಾಗಿದೆ. ಎಲ್ಲದಕ್ಕೂ ಈ ಹಳ್ಳಿ ಸೈಡ್ ಇರೋರಿಗೆ ಸ್ಮೂತಾಗಿ ಇರಬೇಕು. ಸ್ಯಾರಿ ಮಾತ್ರ ಎಕ್ಸಲೆಂಟ್ ಆಗಿದೆ. ಈ ಸ್ಯಾರಿ ತುಂಬ ಇಷ್ಟ ಆಯಿತು. ಇದ್ರ ಕಾಸ್ಟು ತೋರಿಸ್ತೀನಿ, ನಿಮಗೆ ಕರೆಕ್ಟಾಗಿ ಗೊತ್ತಾಗ್ತಿರುತ್ತಾ ಇಲ್ಲೋ ಗೊತ್ತಿಲ್ಲ. ಸ್ಮೂತಾಗಿ ಗ್ರೀನು, ಅಂದರೆ ಗಿಳಿ ಹಸಿರು ಅಂತೀವಲ್ಲ ಆ ಗ್ರೀನು, ಪರ್ಪಲ್ ಮಾತ್ರ ಡಬಲ್ ಕಲರು, ಇದು ರೆಡ್ಡು ಮತ್ತು ಪರ್ಪಲ್, ಅಲ್ಲ ಪಿಂಕು ಮತ್ತು ಪರ್ಪಲ್ಲು ಡಬಲ್ ಕಲರ್ ಇದೆ. ಇದ್ರ ಬಾರ್ಡ್ರು ಆಗಲಿ ಎಲ್ಲ ತುಂಬ ಚೆನ್ನಾಗಿದೆ ನೋಡಿ, ಎಷ್ಟು ದೊಡ್ಡ ಡಿಸೈನ್ ಇದೆ, ಚೆನ್ನಾಗಿದೆ, ಚೆನ್ನಾಗಿ ಬಂದಿದೆ. ಇದರ ಕಾಸ್ಟಿಗೆ ಇದು ಕರೆಕ್ಟಾಗಿದೆ ಅಂದ್ಕೊಂಡಿದ್ದೀನಿ. ಇದು 1250. ನಿಮ್ಮ ಕರೆಕ್ಟಾಗಿದೆಯೋ ಗೊತ್ತಿಲ್ಲ, ಕಮೆಂಟ್ ಮಾಡಿ. ಇಷ್ಟಕ್ಕೆ ಕೊಡಬಹುದಾ ಈ ಸೀರೆ ಅಂತ. ಫುಲ್ಲು ಸ್ಮೂತ್ ಇದೆ, ಅಂದರೆ ಹಳ್ಳಿ ಸೈಡು ಉಟ್ಕೊಳೋದಲ್ವ, ಸ್ಮೂತಾಗೇ ಇರಲಿ ಅಂತ ಸ್ಮೂತಾಗಿ ತೊಗೊಂಡಿದ್ದೀನಿ. ತುಂಬ ಚೆನ್ನಾಗಿದೆ. ಹಳ್ಳಿಯಲ್ಲಿರೋರಿಗೆ ಈ ವರ್ಟ್ ಸೀರೆ ಸ್ವಲ್ಪ ಕುತ್ಕೊಂಡಿರೋದು ಅದೆಲ್ಲ ಆಗಲ್ಲ, ಈ ಥರ ಸ್ಮೂತಾಗಿದ್ದರೆ ಉಟ್ಕೊಳೋಕ್ಕೂ ತುಂಬ ಇಷ್ಟಪಡ್ತಾರೆ. ಅದರಿಂದ ಇದ್ರ ಕಾಸ್ಟ್ ಹೇಳಿದ್ದೀನಿ. ಈ ಕಡೆ ಒಂದು ಸ್ವಲ್ಪ ಐರನ್ ಮಾಡೋದಿತ್ತು, ಡ್ರೆಸ್ಸಸ್ಸು ಮತ್ತು ಶರ್ಟ್ಸು ಬಟ್ಟೆಗಳೆಲ್ಲ ಐರನ್ ಮಾಡೋಣ ಅಂತ ಈ ಕಡೆ ಇಟ್ಕೊಂಡು ಐರನ್ ಮಾಡ್ತಾಯಿದ್ದೀನಿ. ಮತ್ತೊಂದು ಸೀರೆ ತೋರಿಸ್ತೀನಿ. ಇದು ಮುಯ್ ಮಾಡೋದೆ. ಇವೆರಡು ಅಂದರೆ ಆವಾಗಲೇ ತೋರಿಸಿದ್ನಲ್ಲ, ಅವೆರಡು ಮುಯ್ ಮಾಡೋದು, ಇದು ಮುಯ್ ಮಾಡೋದೆ.
ಇದು ಸಿಂಗಲ್ ಸ್ಯಾರಿ ಅಲ್ಲ, ಇದು ಬೇರೆಯವ್ರಿಗೆ, ಅದೇ ಬೇರೆಯವ್ರಿಗೆ. ನೋಡಿ, ಇದು ಯಾವ ಥರ ಇದೆ ಅಂತ. ಇದು pink sari, pink and green, ತುಂಬ ಚೆನ್ನಾಗಿದೆ. ನನಗಂತೂ ಇದು ಫುಲ್ ಇಷ್ಟ ಆಯಿತು. ಫುಲ್ಲು ಸ್ಮೂತಾಗಿದೆ. ಅಂದರೆ ಈ ಸೀರೆ ಉಡ್ಕೊಳಕ್ಕೆ ಬರ್ದಿದ್ದವರು ಸಮೇತ ಉಟ್ಕೋಬೋದು, ಆ ಥರ ಇದೆ. ತುಂಬ ಚೆನ್ನಾಗಿದೆ. ಬಾರ್ಡ್ರು, ಕಲರು ಕಾಂಬಿನೇಷನ್ ಆಗಲಿ ತುಂಬ ಚೆನ್ನಾಗಿದೆ. ಇದ್ರ ಕಾಸ್ಟ್ ಎಷ್ಟು ಅಂತ ನೀವೇ ಗೆಸ್ ಮಾಡಿ, ಅದ್ರದ್ದು ಹೇಳಿದ್ದೀನಿ. ಇದಕ್ಕೂ ಅದಕ್ಕೂ ಏನು ತುಂಬ ಡಿಫ್ರೆನ್ಸ್ ಇಲ್ಲ, ಸ್ವಲ್ಪ ಅದರಲ್ಲೇ. ಇವಾಗ ಅದು 10 ರೂಪಾಯಿ ಇದ್ದರೆ ಇದು 9 ರೂಪಾಯಿ, 9.5 ಅಷ್ಟರಲ್ಲಿ ಡಿಫ್ರೆಂಟ್ ಇದೆ. ನೋಡೋಣ ಎಷ್ಟು ಜನ ಕಮೆಂಟ್ ಮಾಡ್ತೀರಾ. ನೋಡಿ, ಚೆನ್ನಾಗಿದೆ ನೋಡಿ. ಇವಾಗ ಇದಾಯಿತು. ಇದಕ್ಕೂ ಬಾರ್ಡ್ರ್ ಅಷ್ಟೇ ನೋಡಿ. ಬಾರ್ಡ್ರ್ ಅಂತೂ ತುಂಬ ಚೆನ್ನಾಗಿರುತ್ತೆ. ಅಂದರೆ ಅವರು ಕಲರ್ ಇದ್ದಾರೆ, ನನಗಿನ್ನ ಕಲರ್ ಇರೋದ್ರಿಂದ ನಾನು ಇದೇ ತೊಗೊಂಡಿದ್ದೀನಿ. ತುಂಬ ಚೆನ್ನಾಗಿ ಕಾಣುತ್ತೆ. ನೋಡಿ, ಇದು ಒಂಥರ ಎಲೆ ಡಿಸೈನು. ಸೆಂಟ್ರಲ್ಲಿ ಏನು ಡಿಸೈನು ಅಷ್ಟೊಂದು ಗೊತ್ತಾಗ್ತಿಲ್ಲ. ಎಲೆ ಡಿಸೈನ್ ಬಂದಿದೆ ಬಾರ್ಡ್ರಿಗೆಲ್ಲ, ತುಂಬ ಚೆನ್ನಾಗಿದೆ. ಈ ಹಳ್ಳಿ ಸೈಡಲ್ಲಿರೋರೆಲ್ಲ ಇದು ಒಂದು ಸ್ವಲ್ಪ ಗ್ರ್ಯಾಂಡ್ ಲುಕ್ಕೇ ಕೊಡುತ್ತೆ. ಫುಲ್ ಬುಟ್ಟ ಇದೆ, ಫುಲ್ ಎಲೆ ಎಲೆ ಥರ. ಸ್ಯಾರಿ ಫುಲ್ ಅದೇ ಥರ ಇದೆ. ಗ್ರೀನ್ ಬಂದಿದೆ, ಇದು ಪಿಂಕ್ ಬಂದಿದೆ ಇದ್ರದ್ದು ಬ್ಲೌಸು. ಅದನ್ನೇ ತೋರಿಸ್ತಾ ಇದ್ದೀನಿ ನಿಮಗೆ. ನೋಡಿ, ರಾಯನು ಹಲ್ಕಿಸಿತಾ ಇದ್ದಾನೆ ಬಂದುಬಿಟ್ಟು. ಇದು ಪಲ್ಲು, ಅಂದರೆ ಸೆರಗು ಅಂತ ಹೇಳ್ತೀವಲ್ಲ ಅದು. ಇದು ಅಷ್ಟೇ ಗ್ರ್ಯಾಂಡ್ ಲುಕ್ಕಲ್ಲೇ ಇದೆ. ಇದಕ್ಕೊಂದು ಸ್ವಲ್ಪ ಕುಚ್ಚು ಕಟ್ಬಿಟ್ರೆ ಫುಲ್ಲು ಕುಚ್ಚು ಇದರಲ್ಲೇ ಇದೆ, ನಾವು ಬೇಕಿದ್ರೆ ಬೇರೆ ಕಟ್ಕೋಬೋದು. ಚೆನ್ನಾಗಿದೆ ಇದು. ಇಷ್ಟೇ ಸ್ಯಾರಿ ಕಲೆಕ್ಷನು. ಮತ್ತು ನಾನು ಐರನ್ ಮಾಡ್ಕೊತಾ ಇದ್ದೀನಿ ನನ್ನ ಬಟ್ಟೆಗಳನ್ನ, ನಾಳೆ ಹಾಕ್ಕೊಂಡು ಹೋಗೋಣ ಅಂತ. ಇದು ಫುಲ್ ಮುದುರು ಬಿಟ್ಟಿದೆ, ಆದ್ದರಿಂದ ಇವಾಗ ಅದು ಉಲ್ಟಾ ಮಾಡಿ ಇವಾಗ ಐರನ್ ಮಾಡ್ತಿದ್ದೀನಿ. ಉಲ್ಟಾ ಮಾಡಿ ಆಮೇಲೆ ಸೀದಾ ಮಾಡಿದರೆ ಚೆನ್ನಾಗಿ ಕುತ್ಕೊಳ್ಳುತ್ತೆ. ಇವಾಗ ಉಲ್ಟಾ ಮಾಡಿದ್ದಾಯಿತು, ಸೀದಾ ಹಾಕ್ಕೊಂಡು ಸೀದಾ ಮಾಡ್ತಿದ್ದೀನಿ ನೋಡಿ. ಫುಲ್ಲು ಕ್ಲೀನಾಗಿ ಕುತ್ಕೊಬಿಡುತ್ತೆ. ನಾವು ಬೇರೆಯವ್ರಿಗೆ ಕೊಟ್ಟು, ಐರನ್ನವ್ರಿಗೆ ಕೊಟ್ಟು ಮಾಡಿಸೋ ಬದಲು ನಾವು ಇದೇ ಥರ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ಕಾಣುತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ. ಇದು ಹಾಕ್ಕೊತೀನಿ, ಹಾಕ್ಕೊಂಡ್ಮೇಲೆ ತೋರಿಸ್ತೀನಿ ನೋಡಿ. ಉಲ್ಟಾ ಮಾಡಿದ್ದಾಯಿತು, ಇವಾಗ ಸೀದಾ ಮಾಡ್ಕೊತಾ ಇದ್ದೀನಿ. ಅಂದರೆ ಇದು ಒಂದು ಸ್ವಲ್ಪ ಸ್ಮೂತ್ ಇದೆ, ಸುಟ್ಟೋಗ್ಬಿಡುತ್ತಂತ ಕಡಿಮೆ ಪ್ರೆಷರಲ್ಲಿ ಇಟ್ಕೊಂಡು ಮಾಡ್ತಾಯಿದ್ದೀನಿ. ಇವಾಗ ನೋಡಿ, ಶರ್ಟ್ ಮಾಡ್ತಾಯಿದ್ದೀನಿ.
ಇದು ಒಂದು ಸ್ವಲ್ಪ ಬ್ಲರ್ನಾಗಿದೆ,
ಅಡ್ಜಸ್ಟ್ ಮಾಡ್ಕೊಳ್ಳಿ. ನೋಡಿ, ಇವಾಗ ಎಲ್ಲ ತೊಗೊಂಡಿದ್ದಾಯಿತು. ಮನೆಗೆ ಹೋಗ್ಬಿಟ್ಟು ಇವಾಗ ಊರಿಗೆ ಹೋಗ್ತಾ ಇದ್ವಿ. ನೋಡಿ, ರಾಹಿನ್ ನಿಂತ್ಕೊಂಡಿದ್ದಾರೆ. ಇವಾಗ ಆಟೋದಲ್ಲಿ ಹೋಗ್ತಾ ಇದ್ವಿ. ನನ್ನ ತಂಗಿ ಮತ್ತು ನಿಶಾಂತ ಅಲ್ಲಿ ಹತ್ಕೊತಾರೆ. ಅಲ್ಲೇ ಬಿಟ್ಟು ಬಂದಿದ್ವಿ ಮನೆಗೆ, ಏನೋ ಮರ್ತೋಗಿದ್ದೀವಿ ಅಂತ. ಇವಾಗ ನೋಡಿ, ಅವರಿಬ್ಬರು ಜಾಯ್ನ್ ಆದರು. ಇವಾಗ ಆಟೋ ಇದ್ಕೊಂಡು ಇದು ಕೋಲಾರದಲ್ಲಿ ಬಸ್ ಸ್ಟಾಪ್ಗೆ ಹೋಗ್ತಾ ಇದ್ದೀವಿ. ಬಸ್ ಸ್ಟಾಪಿಂದ ಇದು ಮೆಜೆಸ್ಟಿಕ್ ಹತ್ರ ಆಂಬುಲೆನ್ಸ್ ಇದು. ನನಗೆ ಆಂಬುಲೆನ್ಸ್ ನೋಡಿದಾಗೆಲ್ಲ ನೆನಪಾಗದೆ, ನಮ್ಮ ಅಕೌಂಟ್ಸ್ ಸರ್ ಹೇಳ್ತಾಯಿದ್ರು, ಯಾವುದೇ ಆಂಬುಲೆನ್ಸ್ ನೋಡಿದರು ಅವರು ಒಂದು ನಿಮಿಷ ಪ್ರಾರ್ಥನೆ ಮಾಡೋರು. ಆ ಥರ ನಾನು ರೂಢಿ ಮಾಡ್ಕೊಬಿಟ್ಟಿದ್ದೀನಿ. ಆಂಬುಲೆನ್ಸ್ ನೋಡಿದ ತಕ್ಷಣ ಪ್ರಾರ್ಥನೆ ಮಾಡೋದು. ಮಾಡಿಬಿಟ್ಟು ಇವಾಗ ಹೋಗ್ತಾಯಿದ್ದೀವಿ ಮೆಜೆಸ್ಟಿಕ್ಕಿಗೆ. ಮೆಜೆಸ್ಟಿಕ್ ಹತ್ತತ್ರ ಇದ್ದೀವಿ ಇವಾಗ. ಇದು ಮೆಜೆಸ್ಟಿಕ್ ಹತ್ರನೇ.
ಅಂದರೆ ಸ್ವಲ್ಪ ಹಿಂದೆ ಅದೇ ಕಾರ್ಪೊರೇಷನ್ ಬ್ಯಾಂಕ್ ಅಂತೀವಲ್ಲ ಅಲ್ಲಿ. ಇವಾಗ ಕಾರ್ಪೊರೇಷನ್ ಬ್ಯಾಂಕಿಂದ ಮುಂದ್ಗಡೆ ಹೋಗ್ತಾ ಇದ್ದೀವಿ. ಇವ್ನು ನೋಡಿ, ಅಮ್ಮ ನಾವಿಲ್ಲಿ ರೀಲ್ಸ್ ಮಾಡೋಣ ಅಂತಂದು ಕೇಳ್ತಾಯಿದ್ನು. ಬೇಡ ಬೇಡಪ್ಪ, ಬಸ್ಸಲ್ಲಿ ಕರೆಕ್ಟಾಗಿ ಆಗಲ್ಲ ಅಂತಂದು ಹೇಳಿದೆ. ಅದಕ್ಕೆ ಅವನು ಮಾವಿನ ಹಣ್ಣು ಬೇಕು ಅಂದು ಮಾವಿನ ಹಣ್ಣು ತೊಗೊಂಡ್ವಿ. ಇವಾಗ ಮಾವಿನ ಹಣ್ಣು ತಿನ್ಕೊಂತ ಹೋಗ್ತಾ ಇದ್ದೀವಿ. ಇದು ಹೋಗ್ತಾ ಇರೋದು ಮೆಜೆಸ್ಟಿಕ್ಕಿಂದ ಚಿತ್ರದುರ್ಗ ಹೋಗ್ತಾ ಇರೋದು. ಆವಾಗ ಇದು ಮಾವಿನ ಹಣ್ಣು ತೊಗೊಂಡಿರೋದು. ಅದು ಬಂಕ್ ಬರುತ್ತಲ್ಲ, ಏನಂತಾರೆ, ಟೋಲ್ ಹತ್ರ ಗಾಡಿ ನಿಲ್ಲಿಸ್ದಾಗ ಬರ್ತಾರಲ್ಲ, ಅವ್ರ ಹತ್ರ ತೊಗೊಂಡಿರೋದು. ನಾವು ಹೊರಗಡೆ ತಗೊಂಡ್ರೆ 10 ರೂಪಾಯಿ, ಅಲ್ಲಿ 30 ರೂಪಾಯಿ ಕಟ್ ಮಾಡಿಕೊಟ್ಟಿರೋದಕ್ಕೆ. ಅಂದರೆ ಹುಳಿ ಇರಲಿಲ್ಲ ಮಾವಿನಕಾಯಿ, ತುಂಬ ಸ್ವೀಟಾಗಿತ್ತು, ಚೆನ್ನಾಗಿತ್ತು. ಇದು ನೋಡಿ, ನಾವು ಫಂಕ್ಷನ್ಗೆ ಹೋಗ್ತಿದ್ದೀವಿ ಅಂದ್ವಲ್ಲ, ಇದು ಹಿರಿಯೂರು ಹತ್ರ ಎರಬಳ್ಳಿ ಅಂತ. ನೋಡಿ, ಮಟನು ಚಿಕನು ಮಾಡ್ತಾಯಿದ್ದಾರೆ ಇವಾಗ. ಈ ಕಡೆ ಅನ್ನ ಇಟ್ಟಿದ್ದಾರೆ, ಆ ಕಡೆ ಮಟನ್ ಸಾಂಬಾರು ಆಗ್ತಾಯಿದೆ. ಇವ್ರು ಫಂಕ್ಷನ್ಗೆ ಬಂದಿರೋದು. ಎಲ್ಲರೂ ಕುತ್ಕೊಂಡು ಹರಟೆ ಹೊಡಿತಾ ಇದ್ದಾರೆ. ಅರ್ಧ ಜನ ಜಾತ್ರೆಗೆ ಹೋಗಿದ್ದಾರೆ. ಜಾತ್ರೆ ನೋಡಿಕೊಂಡು ಅಲ್ಲಿ ದೇವಸ್ಥಾನನ ನೋಡ್ಕೊಂಡು ಬರೋಣ ಅಂತ ಹೋಗಿದ್ದಾರೆ. ನಾವು ಹೋಗಬೇಕು, ಇವಾಗ ಬಂದ್ವಲ್ಲ, ಕುತ್ಕೊಂಡು ಹರಟೆ ಹೊಡಿತಾ ಇದ್ವಿ. ಇವನು ಹಾಯ್ ಮಾಡು ಅಂತಿದ್ದೀನಿ, ಅವ್ನು ಮಾಡ್ತಾಯಿಲ್ಲ. ಕುತ್ಕೊಂಡು ಮಾತಾಡ್ಕೊಂಡು ಕುತ್ಕೊಂಡ್ವಿ. ಇವಾಗ ನೋಡ್ರಿ, ಏನು ನೋಡ್ಕೊಂಡು ನೋಡ್ಕೊಂಡು ಹಾಯ್ ಮಾಡು ಅಂತಂದ್ರೆ ಏನು ಕೇಳ್ತಾ ಇದ್ದೀನಿ, ಅವ್ನು ಮಾಡ್ತಾಯಿಲ್ಲ. ಐಸ್ ಕ್ರೀಮ್ ಬಂದಿತ್ತು, ಐಸ್ ಕ್ರೀಮ್ ತೊಗೊಂಡು ತಿಂದರು. ದೂರ ಕಡೆ ಇದೇ ಥರ ಐಸ್ ಕ್ರೀಮು ತುಂಬ ಚೆನ್ನಾಗಿರುತ್ತೆ ಇದೂ. ನೋಡಿ, ಇವರೇ ನಮ್ಮ ತಾತ. ಇವಾಗ ನಾವು ಜಾತ್ರೆಗೆ ಹೋಗ್ತಾ ಇದ್ವಿ. ಅಮ್ಮ ಮತ್ತು ಅಕ್ಕ ಬರ್ತಾರೆ, ತೋರಿಸ್ತೀನಿ. ಇವ್ರು ನೋಡಿ ಬೇಗ ಬೇಗ ಹೋಗ್ತಾ ಇದ್ದಾರೆ. ಅವನು ಓಡ್ತಾ ಇದ್ದಾನೆ, ಕೈಯನ್ನೇ ಇಟ್ಕೊತಾ ಇಲ್ಲ. ಅಲ್ಲಿ ಗಾಡಿಗಳು ತುಂಬ ಬರ್ತಾ ಇದೆ. ಈ ಸರಿ ಏನೋ ಅಷ್ಟೊಂದು ಜಾತ್ರೆಯಲ್ಲಿ ಜನ ಇರಲಿಲ್ಲ. ನಾನು 8 ವರ್ಷ ಆದಮೇಲೆ ಈ ಜಾತ್ರೆಗೆ ಹೋಗ್ತಾ ಇರೋದು. ಇವಾಗ ಜಾತ್ರೆಲ್ಲ ಬಂದಿದ್ದೀರಿ, ಹೋಗ್ತಾ ಇದ್ದೀವಿ ಜಾತ್ರೆ. ಫಸ್ಟ್ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ದೇವಸ್ಥಾನ ಪೂಜೆ ಮಾಡಿಸ್ಕೊಂಡು ಆಮೇಲೆ ಹೋಗೋಣ ಅಂದ್ಕೊಂಡ್ವಿ. ಇವಾಗ ಜಾತ್ರೆಯಲ್ಲಿ ನನ್ನ ತಂಗಿನೂ ಅದು ಬೇಕು ಇದು ಬೇಕು ಅಂತಂದು ಕೇಳಿದ್ಲು. ಫಸ್ಟು ಪೂಜೆ ಮಾಡಿಸ್ಕೊಬಿಡೋಣ, ಪೂಜೆ ಮಾಡಿಸ್ಕೊಂಡು ಆಮೇಲೆ ಜಾತ್ರೆಯಲ್ಲಿ ಹೋಗೋಣ ಅಂತ. ಈ ವರ್ಷ ಏನು ಜಾಸ್ತಿ ಇದಾಕಿರಲಿಲ್ಲ. ಅಲ್ಲಿ ಹೆಡ್ಡಾಡೋದು, ಈ ಸ್ಪೀಟು ಏನೋ ಅಂತಿರಲ್ಲ, ಆ ಥರ ಆಡ್ತಾಯಿದ್ರು ಆ ಕಡೆ. ನಾವು ಆ ಕಡೆ ಹೋಗಲಿಲ್ಲ, ಈ ಕಡೆ ಹೋದ್ವಿ. ಫಸ್ಟ್ ಹೋಗಿ ಪೂಜೆ ಮಾಡಿಸ್ಕೊಳ್ಳೋಣ ಅಂತ ದೇವಸ್ಥಾನ ಹತ್ರ ಬಂದ್ವಿ. ನೋಡಿ, ಹೋದ ವರ್ಷ ವರ್ಷ ಏನು ಇರುತ್ತೋ ಜಾತ್ರೆ ಆ ಥರನೇ ಇರಲಿಲ್ಲ. ತುಂಬ ಒಂಥರ ಬೋರಿಂಗ್ ಅನ್ನಿಸ್ತು. ವರ್ಷ ವರ್ಷವೂ ತುಂಬ ಅಂಗಡಿಗಳು ಹಾಕೋರು, ತುಂಬ ಗ್ರ್ಯಾಂಡಾಗಿ ತುಂಬ ಚೆನ್ನಾಗಿ ಮಾಡ್ತಾಯಿದ್ರು. ನೋಡಿ, ಇದೇ ದೇವಸ್ಥಾನ. ಅದು ಸಿಡಿ ಸಿಡಿ ಮರ ಅಂತೀವಲ್ಲ, ಸಿಡಿ ಆಡ್ತಾರೆ. ಮದ್ಲಿಂಗಪ್ಪನ ಮಾಡಿಬಿಟ್ಟು ಸಿಡಿ ಆಡೋಕೆ ಬಿಡ್ತಾರೆ ಅವ್ರನ್ನ. ತೋರಿಸ್ತೀನಿ ಮುಂದೆ ನೋಡಿ. ಇವಾಗ ನಮ್ಮ ತಾತ ಫೋಟೋ ಹೊಡ್ಸ್ಕೊತೀನಿ ಅಂದರು. ಅವ್ರದ್ದೊಂದು ಫೋಟೋ ಹೊಡೆದ್ಬಿಟ್ಟು ಇವಾಗ ಸಿಡಿ ಮರ ಇದೆ, ಸಿಡಿ ಮರ ಅಂತೀವಲ್ಲ, ನಮ್ಮ ಕಡೆ ಆದರೆ ಗೊತ್ತಾಗುತ್ತೆ ಸಿಡಿ ಮರ ಅಂದರೆ. ಗೊತ್ತಿದ್ದರೆ ನೀವು ಕಮೆಂಟ್ ಮಾಡಿ. ಇದು ಸಿಡಿ ಆಡೋಕ್ಕೆ ಪ್ರಿಪೇರ್ ಮಾಡ್ತಾಯಿದ್ರು. ಸಿಡಿ ಆಗಿದೆ ಆಲ್ರೆಡಿ. ಇವಾಗ ಒಂದು ಸರಿ ಮೆರವಣಿಗೆ ಮಾಡ್ತಾರೆ ಸಾಯಂಕಾಲ ಟೈಮು. ನಾವು ಅಷ್ಟೊತ್ತಲ್ಲಿ ಇರಲಿಲ್ಲ. ಇವಾಗ ಹಣ್ಣುಕಾಯಿ ಮಾಡ್ಸೋಣ ಅಂತ ಹಣ್ಣುಕಾಯಿ ತೊಗೊತಿದ್ದೀನಿ. ಅವಾಗ ಒಂದು ಸ್ವಲ್ಪ ಪರಿಚಯ ಇರೋರು, ನೋಡಿದ್ದೀನಿ ಎಲ್ಲೋ ಅಂತಂದು ಹೇಳ್ತಿದ್ರು. ಎಲ್ಲಿ ಅಂತಂದರೆ ಕೇಳಿಸ್ಲಿಲ್ಲ. ಎಷ್ಟು ಅಂದೆ, ಆವಾಗ 100 ರೂಪಾಯಿ ಅಂದ್ಲು. ಅಷ್ಟೊಂದಿಲ್ಲ ಅಂತಂದು ಹೇಳ್ಬಿಟ್ಟು ನಾವು 70 ರೂಪಾಯಿಗೆ ತೊಗೊಂಡ್ವಿ ಸಟ್ ಫುಲ್ಲು. ಹೂವು, ಕರ್ಪೂರ, ಊದಿನ ಕಡ್ಡಿ ಮತ್ತು ಸ್ವಲ್ಪ ಬಾಳೆಹಣ್ಣು, ಆಮೇಲೆ ಅಷ್ಟೇ ಅರಿಶಿನ ಕುಂಕುಮ ಇಷ್ಟು ತೊಗೊಂಡು. ನಮ್ಮ ತಾತ 50 ರೂಪಾಯಿ ಕೇಳ್ತಾ ಐತೆ, ಆವಾಗ ಕೊಡ್ತಾ ಇಲ್ಲ. ನಾನು 70 ರೂಪಾಯಿ ಕೇಳಿದ್ರು ಕೊಡ್ತಾ ಇಲ್ಲ. ಕೊನೆಗೆ 70 ರೂಪಾಯಿ ಕೊಡ್ತು ಸೆಟ್ ಫುಲ್ಲು. ಇವಾಗ ತೊಗೊಂಡ್ಬಿಟ್ಟು ಹೋಗೋಣ ಅಂತ. ತಾತ ನಾನು ಕೊಡ್ತೀನಿ ಅಂತಂದ ಅಂತಾಯಿತು. ಇಲ್ಲ, ನಾನು ಕೊಡ್ತೀನಿ ಅಂತಂದು ಹೇಳ್ಬಿಟ್ಟು ನಾನು ಕೊಟ್ಟೆ. ಇವಾಗ ಕೊಟ್ಬಿಟ್ಟು ಇವಾಗ ದೇವಸ್ಥಾನ ಒಳಗೆ ಹೋಗೋಣ ಅಂತ ಹೋಗ್ತಾ ಇದ್ದೀವಿ ನೋಡಿ. ತುಂಬ ಚೆನ್ನಾಗಿದೆ. ಅಂದರೆ ನಾನು ತುಂಬ 8 ವರ್ಷ ಆದಮೇಲೆ ಬಂದಿದ್ದೀನಲ್ಲ ಜಾತ್ರೆ, ಅಷ್ಟೊಂದು ಏನು ಖುಷಿ ಕೊಡಲಿಲ್ಲ. ಏಕೆಂದರೆ ತುಂಬ ಚೆನ್ನಾಗಾಗೋದು ಈ ಜಾತ್ರೆ. ಪರವಾಗಿಲ್ಲ ಅಂದ್ಕೊಂಡು, ಅಂದರೆ ಅವ್ರು ಬೇಜಾರಾಗ್ತಾರೆ. ಒಂದು ದಿನಕ್ಕೆ ಫುಲ್ಲು ರಶ್ಶು. ನಿಮಗೆ ಗೊತ್ತಿರುತ್ತೆ ಭಾನುವಾರ ಭಾನುವಾರ ಎಷ್ಟು ರಶ್ ಇರುತ್ತೆ ದೇವಸ್ಥಾನ ಅಂತ. ಇವಾಗ ದೇವಸ್ಥಾನ ಹತ್ರ ಬಂದ್ವಿ. ದೇವಸ್ಥಾನ ಹತ್ರ ಬಂದುಬಿಟ್ಟು ಅಲ್ಲಿ ಕಾಯಿ ಹೊಡಿಬೇಕು. ಅವನು ನೀರು ಇರುತ್ತಲ್ಲ, ನಾನು ಕುಡಿತೀನಿ ಅಂತ ಚಿಪ್ಪಲ್ಲಿ ಕುಡಿತಾ ಇದ್ದಾನೆ. ಆ ಕಡೆ ಅವ್ರು ಕಾಣ್ತಾ ಇದ್ದಾರಲ್ಲ, ಅವರೇ ಸಿಡಿ ಆಡೋರು. ಅವ್ರಿಗೆ ಏನು ಮದುವೆಲಿ ನಾವು ಮದುಮಗನ ರೆಡಿ ಮಾಡ್ತೀವೋ ಆ ಥರ ಅರಿಶಿನ ಎಲ್ಲ ಹಚ್ಬಿಟ್ಟು, ಕಂಕಣ ಕಟ್ಬಿಟ್ಟು, ಕಳಸೆ ಎಲ್ಲ ಹೊಡ್ಬಿಟ್ಟು, ಪಕ್ಕದಲ್ಲಿ ಕಳಸ ಇದೆ ನೋಡಿ, ಕಳಸೆ ಎಲ್ಲ ಹೊಡ್ಬಿಟ್ಟು ಅವ್ರನ್ನ ಮದ್ಲಿಂಗ ಥರ ರೆಡಿ ಮಾಡಿಬಿಟ್ಟು ಸಿಡಿ ಆಡೋಕ್ಕೆ ಬಿಡೋದು. ಇದು ನೋಡಿ, ಇದು ದೇವಸ್ಥಾನ. ಕೆಳಗಿದೆಯಲ್ಲ ಅಷ್ಟೇ ನಾನು ಇದ್ದಿದ್ದು, ಮೇಲೆ ಇಲ್ಲ. ನಾನು ಬಂದಾಗ ಇವಾಗ ಅದೆಲ್ಲ ಆಗಿದೆ. ಇವಾಗ ಅಕ್ಕನ ಹತ್ರ ಚೇಂಜ್ ಇಸ್ಕೊಂಡು, ರಾಯಣ್ಣ ಆವಾಗಲೇ ನನಗೇನಾದರೂ ಇಸ್ಕೊಡು ಅಂತ ದಾರಿ ಸೆಂಟ್ರಲ್ಲಿ ಕೂತ್ಕೊಂಡಿದ್ದಾನೆ. ನಿಮಗೆ ಈ ವಿಡಿಯೋ ಏನು ಅನ್ನಿಸ್ತಾ ಅಂತ ಕಮೆಂಟ್ ಮೂಲಕ ತಿಳಿಸಿ. ಇಲ್ಲಿಗೆ ಎಂಡ್ ಮಾಡ್ತೀನಿ. Thank you, bye bye, thank you for watching. Next vlog ಮುಖಾಂತರ ಸಿಗೋಣ.